ಅಮ್ಮಿ, ಹೊಟ್ಟೆ ಹಸ್ತಾಯ್ತು, ಏನು ಮಾಡ್ತಿದ್ಯಮ್ಮ?
ಚುರುಮುರಿ.
ಚುರ್ಮುರಿನಾ?
ಹ್ಞೂ,
ಇವಾಗಲ ಚುರ್ಮುರಿ ಯಾಕೆ ಇವಾಗ?
ಹೊಟ್ಟೆ ಹಸಿತೈತಲ್ಲ,
ಹಾಂ.
ನಾಲ್ಕು ಗಂಟೆ ಆಗೈತೆ.
ಹಾಂ.
ಏನೀಗ ಊಟ ಎಲ್ಲ ಖಾಲಿ ಆಗೈತೆ, ಬೆಳಗ್ಗೆ ಮಾಡಿರೋದು.
ಹ್ಞೂ.
ಅದಕ್ಕೆ.
ಅಪ್ಪ, ನೀನು ತಿಂತೀಯನ ಚುರ್ಮುರಿ?
ಇಲ್ಲ.
ಚುರ್ಮುರಿ ತಿನ್ನಲ್ವಾ? ಏನೇನು ಹಾಕಿದ್ಯಾ ಅದಕ್ಕೆ?
ಅದಕ್ಕೆ ಈರುಳ್ಳಿ ಹಾಕಿದ್ದೀನಿ,
ಹಾಂ. ಹಾಂ.
ಕ್ಯಾರೆಟ್ ತುರಿ, ಕೊತ್ತಂಬರಿ ಸೊಪ್ಪು,
ಹಾಂ. ಹಾಂ.
ಟೊಮೊಟ.
ಹಾಂ.
ಹಾಂ.
ನಿಂಗೆ ಬರ್ತೈತಾ ಚುರ್ಮುರಿ ಮಾಡೋಕ್ಕೆ?
ಏ ಚೆನ್ನಾಗಿ ಮಾಡ್ತೀನಿ ನಾವು. ನಮ್ಮ ಅಮ್ಮ ಊರಿಗೆ ಹೋದ್ರೆ ಚಿರುಮುರಿ ಮಾಡಿಕೊಡು, ಚಿರುಮುರಿ ಮಾಡಿಕೊಡು ಅಂತೈತೆ.
ಹಾಂ. ಅಬ್ಬಬ್ಬಬ್ಬಬ್ಬ. ಹಾಂ, ಮತ್ತು ಮಾಡು, ಬೇಗ ಬೇಗ ತಿನ್ನೋಣ.
ಯಾರು?
ನೀನು ಅವಲೇ ತಿಂದಿದ್ದೆ ಹೇಳು. ನೀನು ಹಚ್ಚೋದ್ರಾಗೆ ಟೊಮೆಟೊ ಎಲ್ಲ ಹಚ್ಚೋದ್ರಾಗೆ ಅರ್ಧ ತಿಂದಾಕಿದ್ದೀಯಾ, ಅದಕ್ಕೆ ನೀರು ಕುಡಿತಾ ಇರೋದು.
ಅಲ್ಲ, ಹಪ್ಳ ಇದ್ವಲ್ಲ, ಹೊಟ್ಟೆ ಹಸಿತಿತ್ತಲ್ಲ, ಹಪ್ಳ.
ಹಾಂ. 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 ಹ್ಞೂ.
ಎಲ್ಲರೂ ಒಂಥರ ಮಾಡಿ, ನಾವೊಂಥರ ಮಾಡ್ತೀವಿ. ಬಾ, ಎಲ್ಲ ಕೂತ್ಕೊಂತೀನಿ.
ಅಲ್ಲೇ ಕೆಲ್ ಚೆನ್ನಾಗಿ ಕಾಣೋದಿಲ್ಲ.
ನಾನು
ಹ್ಞೂ ಹ್ಞೂ.
ಹುಣಸೆ ರಸ, ಸ್ವಲ್ಪ ಖಾರದ ಪುಡಿ,
ಹುಣಸೆ ರಸ ಸ್ವಲ್ಪ,
ಹುಣಸೆಹಣ್ಣು ಸ್ವಲ್ಪ ಖಾರದ ಪುಡಿ ಅದ್ರಕ್ಕೆ ಹಾಕಿ ಹಿಂಗೆ ಸ ಕದ್ರಿ ಬಿಟ್ಟು
ಹಾಂ ಹಾಂ ಹಾಂ
ಸ್ವಲ್ಪ ಇದಕ್ಕೆ ಹಿಂಗೆ ಹಾಕಿ ತಿರ್ಗ ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು
ಹಾಂ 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 ಹಾಂ
ಹಾಕಿ ಕದ್ರಬೇಕು, ಮಿಕ್ಸ್ ಮಾಡಬೇಕು.
ಹ್ಞೂ
ಮಿಕ್ಸ್ ಮಾಡೋಣ ಕೈಯಾಗೆ ಮಾಡ್ತೀನಿ ನಾನು.
ಹಾಂ
ಎಲ್ಲರೂ ಸ್ಪೂನಾಗ ಮಾಡ್ತಾರೆ, ನಾನು ಕೈಯಾಗೆ ಮಾಡಿದ್ರೇ ಚೆಂದ.
ಹಾಂ ಹಾಂ
ಟೈಮ್ ಪಾಸ್ಗೆ ಚೆನ್ನಾಗಿರ್ತೈತೆ ಅಲ್ಲದೆ.
ಹ್ಞೂ
ಆಮೇಲೆ ಆಯಿತಾ,
ಹ್ಞೂ
ಸ್ವಲ್ಪ ಬೂಂದಿ ಖಾರ ಇದರೊಳಗೆ ನಾನು ಕ ಇದು ಮಾಡಿಸ್ಕೊಂಡು ಬಂದಿದ್ದೀನಿ.
ಹಾಂ ಹಾಂ ಹಾಂ
ಖಾರ, ಕಾಂಗ್ರೆಸ್ ಕಡಲೆ ಬೀಜ, ನಿಪ್ಪಟ್ಟು ಮೂರು ಮಿಕ್ಸ್ ಮಾಡಿ ಮಾಡಿಸ್ಕೊಂಡು ತಗೊಂಬಂದೆ.
ಹಾಂ.
ಸಾಕು. ಆಗೈತೆ ಹೆಂಗಂತ
ಮಮ್ಮಿ ಚುರುಮುರಿ ಮಾಡ್ತೀನಿ ಅಂತ ಇದ್ದಾಳೆ, ಅವಳೇ ತಿಂತಾಳೆ. ಅವಳೆ ಅವ್ರು ಮಾಡೋದ್ರಾಗೆ ಅರ್ಧ ನೋಡಿ, ಇದು ಫುಲ್ಲಾಗಿ ಹಾಕೊಂಡಿದ್ಲು ಪೂರಿ, ಇಷ್ಟೇ ಇಷ್ಟು ಮಾಡೋಳು. ಮಿಕ್ಸ್ ಮಾಡ್ತಾ ಮಾಡ್ತಾನೆ ಅರ್ಧ ತಿಂದಾಕಿರ್ತಾಳೆ ಹುಡುಗಿ. ಈ ಹುಡುಗಿ ಇನ್ನೇನು ಚುರುಮುರಿ ಮಾಡ್ತಾಳೆ.
ಉಪ್ಪು.
ಅಷ್ಟು ಉಪ್ಪು,
ಹಾಂ, ಆಮೇಲೆ
ಹುಣಸೆ ರಸ,
ಹ್ಞೂ
ಹುಣಸೆ ರಸ. ನಾನು ಈ ಥರ ಮಾಡಿ ಕಲಸಿ ಈ ಥರ ಮಾಡಿದ್ರೆ ಮನೆಯಲ್ಲಿ ಕುತ್ಕೊಂಡು ತಿಂದಿದ್ರೆ ಮಜಾ.
ಹ್ಞೂ ಹ್ಞೂ ಹಾಂ,
ಇದಕ್ಕೆ ಬಜ್ಜಿ ಮಾಡಿದ್ರೆ ಇನ್ನೂ ಚೆನ್ನಾಗಿರೋದು.
ಓ ಬಜ್ಜಿ ರೋಸ್ಟು.
ಹ್ಞೂ,
ಹಾಂ, ಅದು ಮಾಡಿದ್ರೆ ಚೆನ್ನಾಗಿರ್ತದೆ, ಅದಕ್ಕೆ ಮಿಕ್ಸ್ ಮಾಡ್ಕೊಂಡು ತಿನ್ನೋಕ್ಕೆ.
ಯಾರು ಮಾಡಿಕೊಡ್ತಾರೆ?
ಹ್ಞೂ
ಮಾಡಿಕೊಡು ಸಾಕಾ?
ನಾನು ಮಾಡ್ತೀನಿ. ಹಾಕಬ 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 ತಿನ್ನ ನೋಡೋಣ ಹೆಂಗೈತೆ ಟೇಸ್ಟು.
ಚುರುಮುರಿ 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 ಟೇಕೆ ಚುರುಮುರಿ.
ಏ ನಿಂಗೆ ಬೇಡವೇನ?
ಬೇಕು.
ಅದು ಹೋಗು, ಎತ್ಕಬ.
ಅಕ್ಕ ಅಪ್ಪು.
ಹ್ಞೂ ಏ ಇಲ್ಲೇ ಕುತ್ಕೊಳ. ಮಗ ಹಾಂ, ಇಲ್ಲ ಇಲ್ಲ, ನಿಮ್ಮ ಅಮ್ಮ ನೋಡೋ ಬಾಟ್ಲಿನೇ ಹಿಡ್ಕೊಂಬಂತು. ತಟ್ಟಿಗೆ ಹಾಕೊಂಬಂತು, ಬಾಟ್ಲಿನೇ ತಗೊಂಬಂತು ಎಲ್ಲ ಬಂದಿದೆ.
ಏ ಚೆನ್ನಾಗ
ಅಯ್ಯೋ ನಿನ್ನ ಅಷ್ಟೊತ್ತು ತಿಂತೀಯಲ್ಲ ನೀನು. ಹ್ಞೂ ಸರಿ, ಕೂತ್ಕಾಯ್ತು, ಕೂತ್ಕೊತಿದ್ದಂಗೆ. ಎಲೆ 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 ನಿಧಾನಕ್ಕೆ ತಿನ್ನಮ್ಮ. ಐತೆ, ಎಲ್ಲಿ ಹೋಗಲ್ಲ, ಅವೇನು ಓಡೋಗಲ್ಲ.
ಚೆನ್ನಾಗೈತೆ.
ಓ
ಹ್ಞೂ, ಚೆನ್ನಾಗೈತೆ. ನಾವು ಹ್ಞೂ ಹ್ಞೂ ಚುರುಮುರಿ ಬಗ್ಗೆ ಏನು ಅನ್ನಿಸ್ತು ಒಂದು
ಚುರುಮುರಿ ಇವಾಗ ಮೋಡ ಬೇರೆ ಐತೆ, ಮಳೆ ಬರೋ ಚಾನ್ಸಸ್ಸು ಐತೆ. ಈ ಚಳಿಗಾಲಿ ಚುರುಮುರಿ ತಿಂತಾ ಇದ್ವಿ, ಏನೋ ಒಂಥರ ಬಿಸಿ ಬಿಸಿ ಥರ ಐತೆ,
ಖಾರ.
ಖಾರ ಖಾರವಾಗೈತೆ ಬೈ ಚುರುಮುರಿ, ಚೆನ್ನಾಗೈತೆ.
ಹ್ಞೂ, ಅದಕ್ಕೆ ನಿಮ್ಮ ಅಮ್ಮನಿಗೆ ನಿಂಗೆ ಹೇಳೋದು.
ನಾನು ಅದಕ್ಕೆ ಹೊರಗಡೆ ಏನೂ ತಿನ್ನಲ್ಲ ನಾನು, ಎಲ್ಲ ಇವ್ರಿಗೆ ಹೇಳ್ತೀನಿ. ಚುರುಮುರಿ ಮಾಡೋದೇ ಆಗಲಿ, ಪಾನಿಪುರಿ ಮಾಡೋದೇ ಆಗಲಿ, ಗೋಬಿ ಮಾಡೋದೇ ಆಗಲಿ, ಎಲ್ಲ ಮನೆಗೆ ಕಲಿಯಮ್ಮ, ಮನೆಗೆ ಮಾಡಮ್ಮ, ಹೊರಗಡೆ ತರೋದನ್ನು ಅವಾಯ್ಡ್ ಮಾಡಮ್ಮ ಅಂತೀನಿ. ಅದಕ್ಕೆಲ್ಲ ಒಂದೊಂದೇ ಒಂದೊಂದೇ ಕಲಿತಾರೆ.
ಚುರುಮುರಿ ಮೊದಲಿಂದನೂ ನಾನು ಚುರುಮುರಿ ಮಾಡ್ತಾಯಿದ್ದೆ.
ಇವರು ಮೊದಲಿಂದ ಚುರುಮುರಿನೇ ಮಾಡ್ತಾರಂತೆ. ಇವ್ರೊಂದು ಚುರುಮುರಿ ಅಂಗಡಿಗೆ ಹಾಕ್ಕೊಡ್ಬೇಕು ಅಂತ ಇದ್ದೀನಿ ನಾನು. ನೋಡೋಣ, ಯಾವ್ದೋ ಒಂದು ಒಳ್ಳೆ ಜಾಗ ಸಿಕ್ಕಿದ್ರೆ.
ನಾನು
ಫುಲ್ ಖಾಲಿ, ಹೊಟ್ಟೆ ಫುಲ್ ಲೋಡು.
ಕಾಫಿ.
ಹ್ಞೂ, ಸರಿ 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 ಸರಿ.
ನನಗೆ ತಿಂದರೆ ತಿಂದ್ಬಿಡ್ತೀನಿ.
ಹಾಂ,
ಚುರುಮುರಿ my favourite ಚುರುಮುರಿ. ವಿಡಿಯೋ ನೋಡ್ತಿರೋರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಪ್ಲೀಸ್. ಇದೇ ಥರ ವೀಡಿಯೋಸ್ ಮಾಡಿಬಿಡ್ತಾ ಇದ್ದೀನಿ. Coffee.
Thank you.
Take care, bye.
Next ವೀಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್. ಇವತ್ತಿನ ಲಾಗ್ ಇದಾಗಿತ್ತು. ಮನೆಯಲ್ಲಿ ಸುಮ್ಮನೆ ಕೂತ್ಕೊಂಡಿದ್ವಿ, ಏನು ಮಾಡೋದು ಲಾಗು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾಯಿದ್ವಿ. ಅದೇ ಸಮಯಕ್ಕೆ ಸರಿಯಾಗಿ ನಮಗೆ ನಮ್ಮ ಮನೆಯಲ್ಲಿ ಬೇಬಿ ಮೇಡಮ್ ಅವರು ಚುರುಮುರಿ ಮಾಡೋಣ ಅಂತ ಹೇಳಿದರು. ಅದನ್ನೇ ಒಂದು ಲಾಗ್ ಮಾಡೋಣ, ಮನೆಯಲ್ಲಿ ಚುರುಮುರಿ ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ನಾವು ಲಾಗ್ ಮಾಡಿದ್ವಿ. ಈ ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬರ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್.